ಆಗಬಾರ್ದಿತ್ತು. ಅದನ್ನು ಯತ್ನಾಳ್ ಅವರು ಅದನ್ನು ಸದನದಲ್ಲಿ ಎತ್ತಿದ್ರು. ಯತ್ನಾಳ್ ಅವ್ರಿಗೆ ಈಗ ಸದನದ ಪಕ್ಷದಿಂದ, ಅವ್ರ ಪಕ್ಷದಿಂದನೇ ವಜಾ ಮಾಡಿದ್ದಾರೆ. ಅದು ನನಗನ್ಸುತ್ತೆ ಸದನದಲ್ಲಿ ಈ ಹನಿ ಟ್ರ್ಯಾಪ್ ವಿಚಾರ ಎತ್ತಿದ್ದಕ್ಕೇನೆ ಅವ್ರನ್ನ ಅವ್ರ ಪಕ್ಷದಿಂದ ವಜಾ ಮಾಡೋರೆ ಅಂತ ನನಗನ್ಸುತ್ತೆ. ಆ ಪವಿತ್ರವಾದ ಸ್ಥಳದಲ್ಲಿ ಆ ಥರದ್ದು ವಿಚಾರಗಳನ್ನೆಲ್ಲವನ್ನು ಮಾತಾಡಬಾರ್ದು. ಮತ್ತು ಸುಮ್ಮನೆ ಯಾರ್ಯಾರ ಮೇಲೂ ಆಪಾದನೆ ಮಾಡುವಂಥದ್ದು ಎಷ್ಟು ಸರಿ ಅಂತ ಅನ್ನೋದು ಅವ್ರಿಗೆ ಗೊತ್ತಿರುವಂಥ ವಿಚಾರ. ಹಾಗಾಗಿ ಅವ್ರಿಗೆ ಆ ಭಗವಂತ ಏನು ತಾಯಿ ಚಾಮುಂಡೇಶ್ವರಿ ಅಂತ ಪವಿತ್ರವಾದ ಸ್ಥಳದಲ್ಲಿ ಏನೇನು ಮಾಡಿದ್ರು ಅದಕ್ಕೆ ತಕ್ಕದಾದಂಥ ಶಿಕ್ಷೆಯನ್ನು ಕೊಟ್ಟವ್ರೆ ಅಂತ ನನಗನ್ಸುತ್ತೆ.
ಅಂದ್ರೆ ಈಗ ಚೀಟಿಯನ್ನ ಕಾಂಗ್ರೆಸ್ನವರೇ ಬರೆದು ಕಳಿಸಿದ್ರು ಅಂತ ಖುದ್ದು ಯತ್ನಾಳ್ ಅವರೇ ಹೇಳ್ತಾರೆ.
ಅದು ಹೇಳ್ತಾವ್ರೆ ಅವರು, ಯಾರು ಅಂತ ಅಂದ್ಬಿಟ್ಟು ಬಹಿರಂಗ ಪಡಿಸ್ಬೇಕಲ್ವ ಅವರು. ಯಾರು ಕಾಂಗ್ರೆಸ್ನವ್ರು ಕಳಿಸಿದ್ರು ಅಂತ ಅನ್ನೋದನ್ನ ಬಹಿರಂಗ ಪಡಿಸಿದ್ರೆ ಅದನ್ನು ನಾವೆಲ್ಲರೂ ನಂಬೋದು. ಸುಮ್ಮನೆ ಗಾಳೀಲಿ ಗುಂಡಾರಿಸಿದ್ರೆ ನಮಗೆ ಕಾಂಗ್ರೆಸ್ನವ್ರನ್ನೇ ಹೇಳಿದ್ರು, ಕಾಂಗ್ರೆಸ್ ಪಕ್ಷದ ಮಂತ್ರಿಗಳನ್ನೇ ನನಗೆ ಚೀಟಿ ಕೊಟ್ಟರು ಅಂತ ಅಂದರೆ ಅದನ್ನು ಒಪ್ಪಕ್ಕೆ ತಯಾರಿಲ್ಲ. ಅವ್ರ ಹೆಸರನ್ನ ಅದನ್ನ ಅವ್ರು ಮಾಡಲಿ, ರಿವೀಲ್ ಮಾಡಲಿ ಅವರು, ಇಂಥವ್ರೇನೆ ಕಳಿಸಿದ್ದು ಅಂತ. ಆಗ ಅದನ್ನು ಚರ್ಚೆ ಮಾಡ್ತಾರೆ. ಮತ್ತು ಸದನದಲ್ಲಿ ನಮ್ಮ ಹೈಕಮಾಂಡ್ ಇರ್ತದೆ, ನಮ್ಮ ಮುಖ್ಯಮಂತ್ರಿಗಳವರೇ, ನಮ್ಮ ಉಪಮುಖ್ಯಮಂತ್ರಿಗಳವರೇ, ಅವರೆಲ್ಲರನ್ನೂ ಸೇರಿ ತೀರ್ಮಾನ ತಗೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ.
ಸರಿ, ಸತೀಶ್ ಜಾರಕಿಹೊಳಿ.